ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಸೊ ಇವತ್ತು arogya mantra ಪ್ರೋಗ್ರಾಮಲ್ಲಿ ನಾನು ಇವತ್ತು ಒಂದು ಟಾಪಿಕ್ಕು ರಸಗಳ ಬಗ್ಗೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ರಸ ಅಂದರೆ ಟೇಸ್ಟ್ ಪರ್ಸೆಪ್ಷನ್. ನಮಗೆ ನಾವು ಒಂದು ಆಹಾರನ ತಿಂದಾಗ ಅದಕ್ಕೆ ಒಂದು ಅದರದೇ ಆದ ಒಂದು ರಸ ಪ್ರಧಾನತೆ ಒಂದು ಕಾಣಿಸ್ಕೊಳ್ಳುತ್ತೆ. ಅದರಿಂದ ದೇಹದಲ್ಲಿ ಯಾವ ರೀತಿ ಅದು ನಮಗೆ ಸಹಾಯ ಮಾಡುತ್ತೆ, ಯಾವ ರೀತಿ ಅನುಕೂಲ ಮಾಡಿಕೊಡುತ್ತೆ, ಅದನ್ನೇ ನಾವು ಜಾಸ್ತಿ ಮಾಡಿದ್ರೆ ಅದು ಯಾವ ರೀತಿ ಅನುಕೂಲ ಮಾಡುತ್ತೆ ಅಥವಾ ಕಾಯಿಲೆಗಳನ್ನು ತರಿಸಬಹುದು. ಸೊ ಇದ್ರ ಬಗ್ಗೆ ಮಾಹಿತಿಗಳನ್ನು ಹೇಳ್ತೀನಿ. ಸೊ ನಾವು ಚಿಕ್ಕವರಿಂದಾಗಿಂದನೂ ನಮ್ಮ ಸ್ಕೂಲಿಂಗಲ್ಲಿ ನಾವು ನಾಲ್ಕು ಥರದ್ದು ಟೇಸ್ಟ್ಗಳು ಟಂಗ್ ಪರ್ಸೀವ್ ಆಗುತ್ತೆ ಅಥವಾ ಗೊತ್ತಾಗತ್ತೆ ಅಂತ ನಾವು ಕಲ್ತ್ಕೊಂಡಿದ್ದೀವಿ. ಒಂದು ಸ್ವೀಟ್ ಆಗಿರ್ತಕ್ಕಂಥದ್ದು ಮಧುರ ರಸ ಆಗಿರ್ಬೋದು, ಸಿಹಿ ಆಗಿರ್ತಕ್ಕಂಥದ್ದು. ಎರಡನೇದು ಹುಳಿಯಾಗಿರೋದು ಅಥವಾ ಸೋರ್ ಟೇಸ್ಟ್. ಮೂರನೇದು ಉಪ್ಪುಪ್ಪಾಗಿರೋದು ಅಥವಾ ನಾವು ಸಾಲ್ಟಿ ಟೇಸ್ಟ್ ಅಂತ ಏನು ಹೇಳ್ತೀವಿ ಅದು. ಮತ್ತು ನಾಲ್ಕನೇದು ಕಹಿಯಾಗಿರೋದು ಅಥವಾ ಬಿಟರ್ ಟೇಸ್ಟು. ಸೊ ನಾಲ್ಗೆಯಿಂದ ನಮಗೆ ಈ ಒಂದು ಪರ್ಸೆಪ್ಷನ್ ಗೊತ್ತಾಗತ್ತೆ. ಸೊ ಇದರಲ್ಲೇ ತಾರತಮ್ಯ ಭಾವ. ಫಾರ್ ಎಕ್ಸಾಂಪಲ್, ಇವಾಗ ನಮಗೆ ಹಾಲು ಕೂಡ ಸಿಹಿಯಾಗಿದೆ, ಒಂದು ಚಾಕ್ಲೇಟ್ ತಿಂದರೂ ಸಿಹಿಯಾಗಿರುತ್ತೆ, ಐಸ್ ಕ್ರೀಮು ಸಿಹಿಯಾಗೇ ಇರುತ್ತೆ. ಆದರೆ ಇದ್ರದ್ದು ಒಂದು ರೇಷಿಯೋ ಅಥವಾ ನಾವೊಂದು ಡಿಗ್ರಿ ಏನಿದೆ ಸ್ವೀಟ್ನೆಸ್ಸು ವೆರಿ ಆಗುತ್ತೆ. ಬಟ್ ಇವಾಗ ರೈಸು ಕೂಡ ಸ್ವೀಟಾಗೇ ಇರೋದು, ನಾವು ತಿನ್ನೋ ಒಂದು ಚಪಾತಿ ಹಿಟ್ಟಾಗಿರ್ಬೋದು, ಅದು ಕೂಡ ಸಿಹಿಯಾಗೇ ಇರ್ತಕ್ಕಂಥದ್ದು. ಸೊ ಇದು ಒಂದು ಸಿಹಿಯಾಗಿರೋ ಟೇಸ್ಟು. ಇದು ನಾಲ್ಕು ಕಲ್ತ್ಕೊಳ್ತೀವಿ. ಆಯುರ್ವೇದದಲ್ಲಿ ನಾವು ಆರು ಟೇಸ್ಟ್ಗಳಿದೆ ಅಂತ ಹೇಳ್ತೀವಿ. ಒಂದು ಸಿಹಿಯಾಗಿರ್ತಕ್ಕಂಥದ್ದು ಅಥವಾ ಮಧುರ ರಸ, ಎರಡನೇದು ಆಮ್ಲ ಅಥವಾ ಹುಳಿಯಾಗಿರ್ತಕ್ಕಂಥ ಟೇಸ್ಟು, ಮೂರನೇದು ಲವಣ ಅಥವಾ ಉಪ್ಪುಪ್ಪಾಗಿರೋದು, ನಾಲ್ಕನೇದು ಕಹಿಯಾಗಿರ್ತಕ್ಕಂಥದ್ದು ತಿಕ್ತವಾಗಿರೋ ಟೇಸ್ಟು, ಹಾಗೆ ಐದನೇದು ಕಟುರಸ ಅಥವಾ ತುಂಬ ಖಾರವಾಗಿರ್ತಕ್ಕಂಥದ್ದು, ಆದರೆ ಆರನೇದು ಒಗರು ಅಥವಾ ಆಸ್ಟ್ರಿಂಜೆಂಟ್ ಟೇಸ್ಟ್ ಅಂತ ಏನು ಹೇಳ್ತೀವಿ ಇದು. ಸೊ ಇದೆಲ್ಲ ಕೂಡ ನಾವು ಆಹಾರದಲ್ಲಿ ದಿನನಿತ್ಯವಾಗಿ ಸೇವನೆ ಮಾಡ್ತೀವಿ. ಕೆಲವು ನಮಗೆ ಗೊತ್ತಾಗತ್ತೆ, ಕೆಲವು ನಮ್ಗೆ ಅಷ್ಟು ನಾವು ಅದ್ರ ಮೇಲೆ ಗಮನ ಕೊಟ್ಟಿರಲ್ಲ. ಬಟ್ ಇವೆಲ್ಲ ಕೂಡ ಒಂದು ಆರು ರಸ ಬದ್ಧವಾಗಿರ್ತಕ್ಕಂಥ ಒಂದು ಆಹಾರನ ನಾವು ಯಾವಾಗ ಸೇವನೆ ಮಾಡ್ತೀವೋ, ಒಂದು ಅದು ಆರೋಗ್ಯನ ಕಾಪಾಡಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಎಲ್ಲ ದೇಹದ ಒಂದು ದೋಷ ಸ್ಥಿತಿಯನ್ನ ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ, ಮಲವನ್ನ ಹೊರಗಡೆ ತರ್ಸಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಧಾತುಗಳ ಒಂದು ಪೋಷಣೆಗೆ ಇದು ತುಂಬ ಅಗತ್ಯವಾಗಿರ್ತಕ್ಕಂಥ ಒಂದು ಪ್ರೈಮರಿ ಆಗಿರ್ತಕ್ಕಂಥ ಒಂದು ಸೋರ್ಸ್ ಫುಡ್ ಅಂತ ಹೇಳ್ತೀವಿ. ಇವಾಗ ಆಹಾರ, ನಿದ್ರಾ, ಬ್ರಹ್ಮಚರ್ಯ ಈ ಮೂರು ಕೂಡ ಒಂದು ಒಬ್ಬ ಮನುಷ್ಯನ ಒಂದು ಮೂರು ಉಪಸ್ತಂಭ ಆಗುತ್ತೆ ಅಥವಾ they become pillars for health. So ಅಲ್ಲಿ ಅದರಲ್ಲಿ ಆಹಾರ ಒಂದು ತುಂಬಾನೇ ಪ್ರಮುಖವಾಗಿ ಇರ್ತಕ್ಕಂಥ ಒಂದು ಸ್ತಂಭ ಅಥವಾ ಪಿಲ್ಲರು. ಸೊ ಇದಕ್ಕೆ ರಸಗಳು, ನಾವು ಯಾವ ಆಹಾರನ ತಗೊಳ್ತಾ ಇದ್ದೀವೋ ಅದು ಯಾವ ರಸದಲ್ಲಿ ಆ ಇದೆ ಅದರದ್ದು ಗಮನ ಒಂದು ಸ್ವಲ್ಪ ಕೊಟ್ಟೆ ನಮ್ಮ ಆಹಾರ ಕೂಡ, ನಮ್ಮ ಆರೋಗ್ಯ ಕೂಡ ಅದೇ ರೀತಿಯಲ್ಲಿ ಬೆಳವಣಿಗೆ ಆಗುತ್ತೆ. ಇವಾಗ ಈ ಆರು ರಸಗಳಲ್ಲೂ ಅದರದೇ ಆದ ಕೆಲವು ಗುಣಧರ್ಮಗಳಿವೆ.
ಅದನ್ನು ನಾನು ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಬ್ರೀಫಾಗಿ ನಿಮಗೆ ಎಲಾಬ್ರೇಟಾಗಿ ಹೇಳ್ತೀನಿ. ಇವಾಗ ಹೇಳಬೇಕು ಅಂದರೆ ಮೊದಲನೇದಾಗಿ ಮಧುರ ರಸ. ಇದೇ ಒಂದು ಮಗು ಅದು ಹುಟ್ಟಿದ್ರಿಂದ ಮೊದಲನೇ ಟೇಸ್ಟ್ ಇಂಟ್ರೊಡ್ಯೂಸ್ ಆಗೋದೇ ಈ ಮಧುರ ರಸ ಅಥವಾ ಸಿಹಿಯಾಗಿರ್ತಕ್ಕಂಥ ಒಂದು ಟೇಸ್ಟು. ಇದರಿಂದ ದೇಹದ ಒಂದು ಬಲ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಪುಷ್ಟಿ ಆಗಿರ್ಬೋದು, ಮತ್ತು ಒಂದು ರೀತಿಯಲ್ಲಿ ನಿಮಗೆ ಮಧುರ ರಸ ಅದರದ್ದು ಏನಾದರೂ ಒಂದು ಸೇವನೆ ಮಾಡಿದ್ರೆ ಅದನ್ನು ಪೂರ್ತಿ ತಿನ್ನಬೇಕು ಅನ್ನೋ ಒಂದು ದೇಹಕ್ಕೆ ಅನ್ಸುತ್ತೆ, ಅದು ನಾಲಿಗೆಗೆ ಅನ್ಸುತ್ತೆ. ಸಿಹಿಯಾಗಿರೋದು ಆ ರೀತಿಯವಾಗಿ ಒಂದು ಇರ್ತಕ್ಕಂಥ ಒಂದು ಟೇಸ್ಟ್ ಪರ್ಸೆಪ್ಷನ್ನು. ಎರಡನೇದು ಆಮ್ಲರಸ. ಈ ಆಮ್ಲರಸ ನಮ್ಮ ಬರೇ ಈ ನಿಂಬೆ ಹುಳಿ ಅಂತ ಅಂತದಲ್ಲ, ಹುಣಸೆ ಹುಳಿನೂ ಆಗಿರ್ಬೋದು. ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ಆಹಾರದಲ್ಲಿ ನಾವು ಏನೇನು ಸೋರ್ನೆಸ್ನ ಆ್ಯಡ್ ಮಾಡ್ತೀವಿ ಅವೆಲ್ಲ ಕೂಡ ಹುಳಿಯಲ್ಲಿ ಇವಾಗ ಆಮ್ಲ ಅಥವಾ ನೆಲ್ಲಿಕಾಯಿ ಕೂಡ ಆಮ್ಲರಸಕ್ಕೆ ಬಂದಿರೋದು. ಸೊ ಇದನ್ನು ನಾವು ಸೇವನೆ ಮಾಡಿದಾಗ ನಮ್ಗೆ ನಮಗೆ ಹಲ್ಲಿನಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಕರ್ಷಣ ಅಥವಾ ಅದ್ರದ್ದು ಕ್ಲೀನ್ ಆಗಿರೋ ಒಂದು ಎಫೆಕ್ಟ್ ಥರ ಕಾಣಿಸ್ಕೊಳ್ಬೋದು, ನಮಗೆ ನಾಲ್ಗೆ ಎಲ್ಲ ಕ್ಲಿಯರ್ ಆಯ್ತಲ್ಲ ಅಂತ ಅನ್ಸಬೋದು. ಮೂರನೇದು ಬರ್ತಕ್ಕಂಥದ್ದು ಲವಣ. ಈ ಲವಣ ರಸ ಎಂಥ ಪ್ರಾಮುಖ್ಯತೆ ಪಡತ್ತೆ ಅಂದರೆ ಆಹಾರದಲ್ಲಿ ಅದು ಅತಿಯಾಗೂ ಬೀಳಂಗಿಲ್ಲ, ತುಂಬ ಕಡಿಮೆ ಆಗೂ ಬೀಳಂಗಿಲ್ಲ. It gives the right taste to the food. So ಈ ಉಪ್ಪು ಅಷ್ಟು ಮಟ್ಟಿಗೆ ಅದರದ ಪ್ರಮಾಣವಾಗಿ ಅದು ಕರೆಕ್ಟಾಗಿದ್ದರೆ ಮಾತ್ರ ನಮಗೆ ಆಹಾರದ ಒಂದು ರುಚಿಯನ್ನು ಕೊಡ್ಸತ್ತೆ. ಅದೇ ರೀತಿ ದೇಹದಲ್ಲೂ ಕೂಡ ಈ ಲವಣರಸ ತುಂಬ ಜಾಸ್ತಿ ಹೆಚ್ಚಾಗೂ ತಗೋಬಾರ್ದು, ತುಂಬ ಕಡಿಮೆ ಆಗೂ ತಗೊಳ್ಬಾರ್ದು. ಸೊ ಕರೆಕ್ಟ್ ಕರೆಕ್ಟಾಗಿ ನಾವು ಯಾವಾಗ ಅದರ ಸೇವನೆ ಮಾಡ್ತೀವೋ ಆಹಾರ ಪೂರ್ತಿ ಅದರದ ಧಾತುಗಳಿಗೆ, ಅದರದ ಅಣುವಂಶಕ್ಕೂ ಅದು ಸೇವನೆ ಮಾಡೋಕ್ಕೆ ಆ ಸೂಕ್ಷ್ಮವಾಗಿ ಅದನ್ನು ತಲುಪಿಸೋ ಜವಾಬ್ದಾರಿ ಈ ಲವಣರಸದ್ದು. ಇನ್ನು ನಾಲ್ಕನೇದು ತಿಕ್ತ ಅಥವಾ ಕಹಿ ರಸ. ಈ ಕಹಿಯಾಗಿರ್ತಕ್ಕಂಥದ್ದು ನಾವು ಇವಾಗ ನೇರಳೆ ಹಣ್ಣೆ ನೇರಳೆ ಹಣ್ಣು ಒಂದು ಸ್ವಲ್ಪ ಮಟ್ಟಿಗೆ ಒಗರಾಗತ್ತೆ. ಇನ್ನು ಕಹಿಯಾಗಿರೋದು ಕರಿಬೇವಿರ್ಬೋದು, ಕೊತ್ತಂಬರಿ ಸೊಪ್ಪೆ ಇರ್ಬೋದು, ಇದನ್ನು ನಾವು ಆಹಾರದಲ್ಲಿ ಉಪಯೋಗಿಸ್ತೀವಿ. ಈ ಕಹಿಯಾಗಿರ್ತಕ್ಕಂಥ ಟೇಸ್ಟು ನಾಲ್ಗೆಗೆ ಬಿದ್ದಾಗ ಇನ್ನೂ ನನಗೆ ಬೇಡ, ಸಾಕು ಇಷ್ಟೇ ಅಂತ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಔಷಧಿಗಳು, ಸೊ ಇದು ಬೇಡ, ಆದರೆ ಇದು ದೇಹಕ್ಕೆ ಒಳ್ಳೇದು ಮಾಡ್ತಕ್ಕಂಥದ್ದು, ದೋಷಗಳನ್ನು ಹೊರಗಡೆ ಹಾಕಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಇನ್ನು ಐದನೇದು ಇದಿರೋದು ಕಟುರಸ ಅಥವಾ ಖಾರವಾಗಿರೋದು. ನಾಲ್ಗೆಗೆ ಒಂದು ಸ್ವಲ್ಪ ಮಟ್ಟಿಗೆ ಬಿದ್ದರೆ ಸಾಕು, ಕಣ್ಣಲ್ಲಿ ಬಾಯಲ್ಲಿ ಎಲ್ಲದರಲ್ಲೂ ನಮಗೆ ನೀರಿನ ಅಂಶ ಅಥವಾ ಎಲ್ಲ ದೋಷಗಳನ್ನ ಹೊರಗಡೆ ಹಾಕೋಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಆ ರೀತಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು. ದೇಹದಲ್ಲಿ ಬೇಕಾಗಿರುವ ಒಂದು ಚಟುವಟಿಕೆ ಅಥವಾ ಮೆಟಬಾಲಿಸಮ್ನ ಹೆಚ್ಚಕ್ಕೆ, ಜೀರ್ಣದ ಶಕ್ತಿನ ಹೆಚ್ಚಕ್ಕೆ ಈ ಕಟುರಸ ತುಂಬ ಅಗತ್ಯ ಆಗತ್ತೆ. ಇವಾಗ ಕಟುರಸ ಬರೇ ಖಾರ ಖಾರವಾಗಿರೋ ಒಂದು ಚಟ್ನಿ ಪುಡಿ ಆಗಿರ್ಬೋದು ಅಥವಾ ಬರೇ ಮೆಣಸಿನ್ಕಾಯಿ ಪುಡಿ ಆಗತ್ತಾ? ಅಲ್ಲ, ನಾವು ಇವಾಗ ಅರ್ಶಿಣದಲ್ಲೂ ಒಂದು ಸ್ವಲ್ಪ ಮಟ್ಟಿಗೆ ಕಟುರಸ ಇರುತ್ತೆ, ಚಕ್ಕೆನಲ್ಲೂ ಕೂಡ ಇದ್ರ ಕಟು ಅಂಶ ಇರುತ್ತೆ. ಹಾಗೆ ಕೊನೆಯದಾಗಿ ಬರ್ತಕ್ಕಂಥದ್ದು ಆಸ್ಟ್ರಿಂಜೆಂಟ್ ಅಥವಾ ಕಷಾಯ ರಸ, ಒಗರ್ತನ. ಸೊ ಇದು ದೇಹಕ್ಕೆ ನಾವು ಸೇವನೆ ಮಾಡೋದು ಒಳ್ಳೇದು, ತುಂಬ ಅತಿಯಾಗೂ ಸೇವನೆ ಮಾಡಬಾರ್ದು, ದೇಹದಲ್ಲಿ ಸ್ಟಿಫ್ನೆಸ್ನ ತರಿಸುತ್ತೆ. ಸೊ ಈ ಎಲ್ಲ ರಸಗಳಿಗೂ ಇದು ಒಂದು ರೀತಿಯಲ್ಲಿ ದೇಹವನ್ನು ಅದರದ ಒಂದು ಅನಾಬಾಲಿಕ್ ಆ್ಯಕ್ಷನ್ ಆಗಿ ಹೇಗೆ ಕೆಲಸ ಮಾಡುತ್ತೋ, ಕೆಲವು ಸಲ ತುಂಬ ಪ್ರಮಾಣ ಹೆಚ್ಚಾದಾಗ ಕೂಡ ಅದು ಕಾಯಿಲೆಗಳನ್ನು ತರ್ಸಕ್ಕೂ ಇದೇ ಕಾರಣ ಆಗತ್ತೆ. ಎಕ್ಸಾಂಪಲ್ ಎಲ್ರಿಗೂ ಗೊತ್ತಿದೆ, ತುಂಬ ನಾವು ಸಿಹಿಯಾಗಿರೋ ಒಂದು ಪದಾರ್ಥನ ಹೆಚ್ಚಾಗಿ ತಗೊಳ್ಳೋವಾಗ ದೇಹದಲ್ಲಿ ಕ್ರಿಮಿ ಅಂಶಗಳು ಜಾಸ್ತಿ ಆಗ್ಬೋದು, ಅಥವಾ ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ಬೋದು, ಯಾವ್ದಾರೋ ಒಂದು ರೀತಿಯಲ್ಲಿ ಇನ್ಫೆಕ್ಷನ್ಸ್ಗಳಿದ್ರೆ ಅದು ಹೆಚ್ಚಾಗಿ ಆಗಕ್ಕೆ ಶುರು ಮಾಡ್ಬೋದು. ಆ ಒಂದು ಕಾರಣದಿಂದ ನಿಮ್ಮ ಡಾಕ್ಟರ್ಗಳು ಹೇಳ್ತಾರೆ, ತುಂಬ ಸಿಹಿಯಾಗಿರೋ ಫುಡ್ ತಗೊಳ್ಬೇಡಿ ಸ್ಕಿನ್ ಪ್ರಾಬ್ಲಮ್ಸಲ್ಲಿ ನರಳ್ತಿರೋರ್ಗೆ, ಅಥವಾ ಕೆಮ್ಮು, ದಮ್ಮು, ಕಫದ ಕಾಯಿಲೆಗಳಿರುವಾಗ ಸಿಹಿ ಅಂಶನ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋದು ಮುಖ್ಯ ಆಗತ್ತೆ. ಎರಡನೇದು, ಇವಾಗ ಹುಳಿ ಅಂಶ ತುಂಬ ಹೆಚ್ಚಾಗಿ ತಗೊಳ್ತಾ ಇದ್ರೆ ಇದು ಕೂಡ ಸ್ಕಿನ್ ಪ್ರಾಬ್ಲಮ್ಸ್ ಅಥವಾ ಚರ್ಮದ ಕಾಯಿಲೆಗಳಿಗೆ ಇದು ತುಂಬ ಒಳ್ಳೆಯದಲ್ಲ, ಒಂದು ರೀತಿಲಿ ಅದನ್ನು ಹೆಚ್ಚಸಕ್ ಹೆಚ್ಚಸತ್ತೆ. ಹಾಗೆ ಆಮ್ಲರಸನ ನಾವು ತುಂಬ ಹೆಚ್ಚಾಗಿ ತಗೊಳ್ತಾ ಇದ್ರೆ ಎಸಿಡಿಟಿ ಇಶ್ಯೂಸ್ ಆಗಿರ್ಬೋದು, ದೇಹದಲ್ಲಿ ಬರ್ತಕ್ಕಂಥ ಇನ್ಫ್ಲಮೇಷನ್ ಪ್ರಾಬ್ಲಮ್ಸು. ಸೊ ಈ ಇನ್ಫ್ಲಮೇಷನ್ನು ಜಾಸ್ತಿ ಆದಾಗ ಇವಾಗ ಹೇಗೆ ಒಂದು ಬಾಯಲ್ಲಿ ಹುಣ್ಣುಗಳು ಕಾಣಿಸ್ಕೊಳ್ಳುತ್ತೋ, ಕರಳಲ್ಲಿ ಹುಣ್ಣು ಕಾಣಿಸ್ಕೊಳ್ಳೋದು, ಸೊ ಇವೆಲ್ಲ ಈ ಆಮ್ಲರಸಕ್ಕೆ ಬರೋ ಕಾಯಿಲೆಗಳು ತುಂಬ ಹೆಚ್ಚಾಗಿ ತಗೊಳ್ಳೋವಾಗ. ಹಾಗೆ ಈ ಲವಣರಸ ಅಥವಾ ಉಪ್ಪಿನಂಶ ನಮ್ಮ ದೇಹದಲ್ಲಿ ತುಂಬ ಹೆಚ್ಚಾಗಿ ತಗೊಳ್ಳೋವಾಗ ಕೂಡ ದೇಹದಲ್ಲಿ ಕೆಲವು ಮಲಗಳು ಹೊರಗಡೆ ಹೋಗಬೇಕು, ಅದ್ರದ್ದು ಆಸ್ಪದ ದೇಹ ಮಾಡತ್ತೆ. ಬಟ್ ಈ ಉಪ್ಪಿನಂಶ ನಾವು ಯಾವಾಗ ಹೆಚ್ಚಾಗಿ ತಗೊಳ್ತೀವೋ ಅದು ಕರೆಕ್ಟಾಗಿ ನಿಯಂತ್ರಣ ಆಗಲ್ಲ. ಸೊ ಆ ಒಂದು ಕಾರಣದಲ್ಲಿ ನಾವು ಉಪ್ಪಿನ ಅಂಶನೂ ಕೂಡ ನಾವು ಏನು ತಗೊಳ್ತಾ ಇದ್ದೀವೋ ಅದನ್ನು ನಿಯಂತ್ರಣದಲ್ಲಿ ತಗೊಳ್ಳೋದು ಒಳ್ಳೆಯದು. ಇನ್ನು ಕಟುವಾಗಿರೋ ಆಹಾರ, ಕೆಲವ್ರಿಗೆ ಕಟು ಆಹಾರ ತುಂಬ ಇಷ್ಟ ಆಗತ್ತೆ. ಅದು ಮಸಾಲ ಹೆಚ್ಚಾಗಿರ್ತಕ್ಕಂಥ ಆಹಾರ, ಇದ್ರ ಸೇವನೆ ತುಂಬ ದಿನನಿತ್ಯವಾಗಿ ಮಾಡ್ತಾ ಬರ್ತಾರೆ. ಇದು ಕೂಡ ಕೆಲವು ಕಾಯಿಲೆಗಳಿಗೆ ಕಾರಣ ಆಗತ್ತೆ. ಇನ್ಫ್ಲಮೇಷನ್ ಇವಾಗ ಬರೇ ಒಂದು ಕರಳಿನ ಸಮಸ್ಯೆಗಳಂತ ಹೇಳಂಗಿಲ್ಲ, ಬರೇ ಮಲಬದ್ಧತೆ ಸಮಸ್ಯೆಗಳಾಗಿರ್ಬೋದು, ಅಥವಾ ಕೆಲವು ರೆಸ್ಪಿರೇಟರಿ ಇಶ್ಯೂಸ್ಗಳಾಗಿರ್ಬೋದು, ಅಥವಾ ಕೆಲವು ಹಾರ್ಟ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು. ಇವು ಕೂಡ ಈ ಒಂದು ತುಂಬ ಈ ಥರ ಒಂದು ಆಹಾರನ ಸೇವನೆ ಮಾಡೋದ್ರಿಂದ ಆಗ್ತಕ್ಕಂಥದ್ದು. ಅದಕ್ಕೆ ಗಮನ ಇಟ್ಟು ನಾವು ಅದರ ಆಹಾರ ತಗೊಳ್ಬೇಕು. ಹಾಗೆ ಕಹಿ ಅಂಶ, ಕೆಲವರಿಗೆ ಕಹಿ ಅಂಶದ್ದು ಬಹಳ ಅವ್ರ ಅಡ್ವೈಸ್ ಮೂಲಕ ಅದನ್ನು ತಗೊಂಡಿರ್ತಾರೆ ಅಥವಾ ಹೇಳಿರ್ತಾರೆ, ಇದು ಇವಾಗ ಕೆಲವು ಸೋಷಿಯಲ್ ಮೀಡಿಯಾಲಿ ಓದಿರ್ತಾರೆ ಅದ್ರದ್ದು ಬಗ್ಗೆ, ಈ ಥರ ಆಹಾರ ಸೇವನೆ ಮಾಡೋದ್ರಿಂದ ಇಂಥ ಕಾಯಿಲೆ ಕಮ್ಮಿ ಆಗತ್ತೆ. ಇವಾಗ ತುಂಬ ಕಹಿ ಆಗಿರೋ ಹಾಗಲಕಾಯಿನ ಸೇವನೆ ಆಗಿರ್ಬೋದು ಅಥವಾ ಅಮೃತ ಬಳ್ಳಿನೇ ಆಗಿರ್ಬೋದು, ಇದನ್ನ ಸೇವನೆ ಮಾಡ್ತಾ ಇದ್ರೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಬರುತ್ತೆ ಅಂತ ಅನ್ಕೊಂಡು ಅದನ್ನ ದಿನನಿತ್ಯವಾಗಿ ಸೇವನೆ ಮಾಡ್ತಾರೆ. ಆದ್ರೆ ಇದನ್ನ ವೈದ್ಯರ ಒಂದು ಸಲಹೆ ಮೇಲೆ ನೀವು ಇದನ್ನ ತಗೊಳ್ಬೇಕು. ಕೆಲವು ಸಲ ಇಂಥ ಆಹಾರ ತುಂಬ ಸುಮ್ ಸೇವನೆ ಮಾಡಿದಾಗ ದೇಹದಲ್ಲಿ ಇರ್ತಕ್ಕಂಥ ವಾತ ದೋಷ ಹೆಚ್ಚಾಗತ್ತೆ, ಅದರಿಂದ ಬರ್ತಕ್ಕಂಥ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಳೋಕೆ ಶುರು ಆಗ್ಬೋದು. ಸೊ ಆ ಒಂದು ಕಾರಣದಿಂದ ನೀವು ವೈದ್ಯರ ಸಲಹೆ ಮೇಲೆ ತಗೊಳ್ಬೇಕು. ಹಾಗೆ ಕಷಾಯ ರಸ ಕೂಡ, ಕಷಾಯ ರಸ ತುಂಬ ಹೆಚ್ಚಾಗಿ ತಗೊಳ್ಳೋವಾಗ ದೇಹದಲ್ಲಿ ಒಂದು ಮ ಒಂದು ಒಂದು ರೀತಿಯ ಸ್ಟಿಫ್ನೆಸ್ ಆಗಿರ್ಬೋದು, ಅಥವಾ ಲೆಥಾರ್ಜಿಕ್ ಫೀಲಿಂಗ್ ಆಗ್ಬೋದು, ಅಥವಾ ಚಟುವಟಿಕೆ ಏನೋ ಮಾಡ್ದಿರ ಒಂದೇ ಕಡೆ ಕೂತ್ಕೊಳ್ಳೋಣ ಅಂತ ಅನ್ಸ್ಬೋದು, ಅಥವಾ ಎದ್ದು ಕೆಲಸ ಮಾಡಬೇಕು ಅಂದಾಗ ದೇಹದಲ್ಲಿ ಒಂದು ರೀತಿಯಲ್ಲಿ ಸ್ಟಿಫ್ನೆಸ್ ಆಗ್ಬೋದು. ಸೊ ಇದು ಈ ಕಷಾಯ ರಸ ತುಂಬ ಹೆಚ್ಚಾಗಿ ತಗೊಳ್ಳೋವಾಗ ಮಾಡ್ತಕ್ಕಂಥ ತೊಂದರೆಗಳು. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಇಷ್ಟು ಮಾಹಿತಿನ ಕೊಟ್ಟಿರ್ತೀನಿ. ಮುಂದಿನ ಸಂಚಿಕೆಗಳಲ್ಲಿ ಒಂದೊಂದ್ರದ್ದು ಎಲಾಬರೇಟ್ ಆಗಿ ಅದರದ್ದು ಯಾವ ರೀತಿ ನಾವು ತಗೊಳ್ಬೇಕು, ಯಾವ್ಯಾವ ಆಹಾರ ಇದರಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸ್ಕೊಳ್ತೀನಿ. ನಮಸ್ಕಾರ.